Hello friends, welcome to SmileTalk Paramedical channel. ಈ ವಿಡಿಯೋದಲ್ಲಿ ಈಗಾಗಲೇ ಪ್ಯಾರಾಮೆಡಿಕಲ್ ಆ್ಯನ್ಯುವಲ್ ಎಕ್ಸಾಮನ್ನು ಬರೆದಿರುವಂತಹ ಎರಡನೇ ವರ್ಷದ ಮತ್ತು ಮೂರನೇ ವರ್ಷದ ವಿದ್ಯಾರ್ಥಿಗಳಿಗೋಸ್ಕರ ಇರುತ್ತೆ. ನೋಡಿ, ನೀವು ಯಾರೆಲ್ಲ ಅಭ್ಯರ್ಥಿಗಳು ಈಗಾಗಲೇ ನೀವು ಎರಡನೇ ವರ್ಷ ಮತ್ತು ಮೂರನೇ ವರ್ಷದಲ್ಲಿ ಎಕ್ಸಾಮನ್ನು ಬರೆದಿದ್ದೀರಾ, ಅವರುಗಳಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ. ಸೊ ಈ ಒಂದು ಪ್ರಾಕ್ಟಿಕಲ್ ಎಕ್ಸಾಮಿಗೆ ಸಂಬಂಧಿಸಿದಂತೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಒಂದು ಅಪ್ಡೇಟನ್ನು ಮಾಡಿದ್ದಾರೆ. ಅದು ಜಸ್ಟ್ ಇವಾಗ ಅಪ್ಡೇಟ್ ಆಗಿರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಿ. Practical centers with tagged college list annual exam December. ಅಂದರೆ ನಿಮ್ಮ ಎಕ್ಸಾಮ್ ಯಾವ ಸೆಂಟ್ರದಲ್ಲಿ ಬರುತ್ತೆ ಅನ್ನೋದನ್ನು ಇಲ್ಲಿ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಈಗ ನೀವು ಯಾವುದೋ ಒಂದು ಕಾಲೇಜಲ್ಲಿ ಓದ್ತಾ ಇದ್ದೀರಿ, ನಿಮ್ಮ ಕಾಲೇಜಲ್ಲಿರುವಂಥ, ಅಂದರೆ ನೀವು ಓದ್ತಿರುವಂಥ ಕಾಲೇಜು ಯಾವ ಒಂದು ಸೆಂಟ್ರಿಗೆ ಅಟ್ಯಾಚ್ಮೆಂಟ್ ಆಗಿದೆ ಅನ್ನೋದನ್ನು ಇಲ್ಲಿ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ನೀವು ಕೂಡ ಇದನ್ನು ನೋಡ್ಬೋದು, ನಾನು ಕೂಡ ನಿಮಗೆ ತೋರಿಸ್ತೇನೆ ಇದನ್ನು. ಸೊ ನೋಡಿ, ಈ ರೀತಿಯಾಗಿ ನಿಮಗೆ ಟ್ಯಾಗ್ಡ್ ಕಾಲೇಜ್ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿರುವಂಥದ್ದು. ಇಲ್ಲಿ ನೋಡ್ಕೊಳ್ರಿ, ನಿಮ್ಮ ಕಾಲೇಜು ನಿಮಗೆ ಬಂದು ಸೇರ್ಕೊಂಡಿದೆಯೋ ಅಥವಾ ನಿಮ್ಮ ಕಾಲೇಜು ಬೇರೆ ಸೆಂಟ್ರಿಗೆ ಏನಾದರೂ ಟ್ಯಾಗ್ ಆಗಿದೆಯೋ ಅದನ್ನು ಕೂಡ ಇಲ್ಲಿ PDF release ಮಾಡಿರುವಂಥದ್ದು. ಈ ಒಂದು PDFನ್ನು ಅಫಿಷಿಯಲ್ ವೆಬ್ಸೈಟಲ್ಲಿ ಅಪ್ಡೇಟ್ ಕೂಡ ಮಾಡಲಾಗಿದೆ. ನೀವು ಹೋಗಿ ಇದನ್ನು ನೋಡ್ಕೊಳ್ಬೋದು. ಇದು ಇವತ್ತು ಅಪ್ಡೇಟ್ ಆಗಿರುವಂಥದ್ದು. ಇದರ ಮುಖಾಂತರ ನಿಮಗೆ ಕಾಲೇಜುಗಳು, ನಿಮ್ಮ ಕಾಲೇಜು ಯಾವ ಒಂದು ಎಕ್ಸಾಮ್ ಸೆಂಟ್ರಿಗೆ ಬಂದಿದೆ ಅನ್ನೋದನ್ನು ನೀವು ನೋಡ್ಕೋಬೋದು. ಸೊ ಇಲ್ಲಿ ಧಾರವಾಡ ಜಿಲ್ಲೆದು ಕೂಡ ಕೊಟ್ಟಿದ್ದಾರೆ. ನೀವು ಇದರಲ್ಲಿ ನಿಮ್ಮ ಕಾಲೇಜು, ಓಕೆ, ಸೊ ನಿಮ್ಮ ಕಾಲೇಜು ಯಾವುದರಲ್ಲಿ ಮರ್ಜ್ ಆಗಿದೆ ಅದು ನಿಮಗಿಲ್ಲಿ ಶೋ ಆಗುತ್ತೆ, ಓಕೆನಾ.